ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಃ ಸ್ಮರಣೀಯರಾದ ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧರಾಮ ಮಹಾಸ್ವಾಮಿಗಳವರ ತೃತೀಯ ಪುಣ್ಯಾರಾಧನೆಯ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಉಚಿತ ನೇತ್ರ ತಪಾಸಣಾ ಶಿಬಿರ ಮತ್ತು ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಹಾಗೂ ರಕ್ತದಾನ ಶಿಬಿರದ ಈ ಘಳಿಗೆಯೊಳಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸುವುದರ ಮೂಲಕ ನಮ್ಮೆಲ್ಲರಿಗೂ ಮಾರ್ಗದರ್ಶನ, ಆಶೀರ್ವಾದ, ಮಾರ್ಗದರ್ಶನವನ್ನ ದಯಪಾಲಿಸ್ತಾ ಇರುವಂಥ ಆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಉದ್ಘಾಟನೆಯನ್ನ ನೆರವೇರಿಸಿ ದಯಮಾಡಿಸಿರುವಂಥ ಪರಮ ಪೂಜ್ಯ ಸೊನ್ನದ ಶ್ರೀಗಳವರನ್ನ, ಸುರಪುರದ ಶ್ರೀಗಳವರನ್ನ, ವಡವಡಗಿಯ ಶ್ರೀಗಳವರನ್ನ ಹಾಗೂ ನಮ್ಮ ಕೋರ್ವಾರದ ಶ್ರೀಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದ ವಿದ್ಯುಕ್ತ ಚಾಲನೆಯ ಒಂದಿಗೆ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಶಾಲಾ ಕಟ್ಟಡ ಶಾಲಾ ಕಟ್ಟಡ ಉದ್ಘಾಟನೆಯನ್ನ ನೆರವೇರಿಸಿ ಪ್ರಸ್ತುತ ಸುಮಾರು ಮೂರು ವರ್ಷಗಳಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನೆರವೇರಿಸಿಕೊಂಡು ಬಂದಿರುವಂತಹದ್ದು ತಮ್ಮೆಲ್ಲರಿಗೂ ಗಮನಕ್ಕೆ ಬಂದಿರುವಂತಹ ವಿಚಾರವಾಗಿದೆ. ಆ ಈ ಮೂರು ವರ್ಷಗಳಿಂದ ನೇತ್ರ ತಪಾಸಣೆ ಶಿಬಿರ, ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ ಈ ಎಲ್ಲ ಕಾರ್ಯಕ್ರಮಗಳನ್ನ ನೆರವೇರಿಸಿಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೊಂದು ಗಟ್ಟಿಯ ರೂಪವನ್ನು ತಂದುಕೊಟ್ಟಿರುವಂಥ ಎಲ್ಲ ಭಕ್ತ ವೃಂದದವ್ರಿಗೂ ಕೂಡ ಅನಂತ ಧನ್ಯವಾದಗಳನ್ನ ಸಮರ್ಪಣೆಯನ್ನ ಮಾಡೋದಕ್ಕೆ ಬಹಳ ಸಂತೋಷವನ್ನ ಆ ಪಡ್ತೇನೆ ಅನ್ನುವಂಥ ಮಾತುಗಳನ್ನ ತಿಳಿಸಿ, ಸುಮಾರು ಆ ಪ್ರಥಮ ವರ್ಷಕ್ಕೆ ಎಂಬತ್ತು ಜನ ಆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನ ನೆರವೇರಿಸಿಕೊಟ್ಟಿರುವಂಥದ್ದು. ದ್ವಿತೀಯ ಪುಣ್ಯಾರಾಧನೆಯೊಳಗೆ ತೊಂಬತ್ತೈದು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಿಕೊಟ್ಟಿರುವಂಥದ್ದು. ಪ್ರಸ್ತುತವೂ ಕೂಡ ಸುಮಾರು ನೂರು ನೂರ ಹತ್ತು ಆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ನೆರವೇರ್ತಾ ಇರುವಂಥದ್ದು ಬಹಳ ಸಂತೋಷದ ಸಂಗತಿಯಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಪರಮ ಪೂಜ್ಯ ಗುರುವರ್ಯರಾಗಿರುವಂಥ ನಮ್ಮೆಲ್ಲರಿಗೂ ದರ್ಶನ, ಆಶೀರ್ವಾದ, ಮಾರ್ಗದರ್ಶನವನ್ನ ದಯಪಾಲಿಸಿ ನಮ್ಮೆಲ್ಲರನ್ನ ಹರಸಿ ಹಾರೈಸ್ತಾ ಇರುವಂಥ ಲಿಂಗೈಕ್ಯರಾದ ಸಿದ್ಧರಾಮ ಮಹಾಸ್ವಾಮಿಗಳವರ ಪುಣ್ಯ ಘಳಿಗೆಯ ಪುಣ್ಯ ಸ್ಮರಣೋತ್ಸವದ ಶುಭ ಗಳಿಗೆಯಲ್ಲಿ ಅವರನ್ನ ಮತ್ತೊಮ್ಮೆ ಮಗದೊಮ್ಮೆ ಭಾವಪೂರ್ಣವಾಗಿ ನಮ್ಮೆಲ್ಲರ ಆ ಒಂದು ಹೃದಯ ಪೂರ್ವಕವಾಗಿರುವಂಥ ನಮನಗಳನ್ನ ಸಲ್ಲಿಸಿ ಅಂಥ ಪರಮ ಪೂಜ್ಯರ ಆಶೀರ್ವಾದ ನಮ್ಮೆಲ್ಲರನ್ನ ಹರಸಲಿ ಹಾರೈಸಲಿ ಅನ್ನುವಂಥ ಮಾತುಗಳನ್ನ ತಿಳಿಸಿ ಎರಡು ಮಾತಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ್ವರ.
ಯಡ್ರಾಮಿ ವಿರಕ್ತ ಮಠದ ಲಿಂಗೈಕ್ಯ ಪರಮ ಪೂಜ್ಯರಾಗಿರುವಂಥ ಸಿದ್ದರಾಮ ಮಹಾಸ್ವಾಮಿಗಳವರ ಪವಿತ್ರ ಮೂರನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಇವತ್ತು ಯಡ್ರಾಮಿ ವಿರಕ್ತ ಮಠದ ಆವರಣದಲ್ಲಿ ನೇತ್ರದಾನ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇದರ ಸದುಪಯೋಗವನ್ನು ಸಾರ್ವಜನಿಕರೆಲ್ಲರೂ ಅತ್ಯುತ್ಸಾಹದಿಂದ ಪಾಲ್ಗೊಂಡು ಪಡ್ಕೊಳ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಕಾರ್ಯ. ಈಗಿನ ಪರಮ ಪೂಜ್ಯರಾಗಿರುವಂಥ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಯಾಕೆಂದರೆ ಇವತ್ತು ಬಹಳ ರೋಗಿಗಳಿಗೆ ಅಪಘಾತವಾದಾಗ ರಕ್ತ ಅವಶ್ಯಕತೆ ಇರುತ್ತದೆ. ಅಂಥ ಸಮಯದಲ್ಲಿ ಇವತ್ತು ಯಡ್ರಾಮಿ ವಿರಕ್ತ ಮಠದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿರುವುದರಿಂದ ಆ ರಕ್ತವನ್ನು ಮತ್ತೊಬ್ಬ ಏನು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರುವಂಥ ರೋಗಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದರಂತೆ ನೇತ್ರದಾನ, ಈಗ ನೇತ್ರ ಚಿಕಿತ್ಸೆ ಮಾಡಿಸಬೇಕಾದ್ರೆ ಭಾಳ ಜನರಿಗೆ ಹಣ ಇರುವುದಿಲ್ಲ, ಬಡ ಜನರಿಗೆ. ಆ ಎಲ್ಲ ಜನರಿಗೆ ಇವತ್ತು ಏನು ಯಡ್ರಾಮಿ ವಿರಕ್ತ ಮಠದ ಆವರಣದಲ್ಲಿ ಅನುಗ್ರಹ ಆಸ್ಪತ್ರೆ ಡಾಕ್ಟರ್ ಪ್ರಭು ಲಿಂಗದಳ್ಳಿ ಶಬನೂರ್ ಡಾಕ್ಟರ್ ಅವರ ಅನುಗ್ರಹ ಆಸ್ಪತ್ರೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮೂಲ ನಮ್ಮ ಯಡ್ರಾಮಿ ತಾಲೂಕಿನ ಮತ್ತು ಜೇವರ್ಗಿ ತಾಲೂಕಿನ ವೈದ್ಯಾಧಿಕಾರಿಗಳಾಗಿರುವಂಥ ಡಾಕ್ಟರ್ ಸಿದ್ದು ಪಾಟೀಲ್ ಅವರಾಗಿರ್ಬೋದು ಮತ್ತು ನಮ್ಮ ಯಡ್ರಾಮಿ ತಾಲೂಕಿನ ಎಲ್ಲ ವೈದ್ಯ ವೈದ್ಯಾಧಿಕಾರಿಗಳು, ಖಾಸಗಿ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಎಲ್ಲ ವೈದ್ಯಾಧಿಕಾರಿಗಳು ತಮ್ಮ ತುಂಬ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ನೇತ್ರ ಚಿಕಿತ್ಸೆ ಮತ್ತು ರಕ್ತದಾನ ಮಾಡಲಿಕ್ಕೆ ಬಂದಿರುವಂಥ ಎಲ್ಲ ಜನರಿಗೆ ನಾನು ಅಭಿನಂದನೆಗಳನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಮುದಾಯ ಆರೋಗ್ಯ ಆಡಳಿತ ವೈದ್ಯಾಧಿಕಾರಿಗಳು, ಸಮುದಾಯ ಆರೋಗ್ಯ ಕೇಂದ್ರ ಯಡ್ರಾಮಿ. ಇವತ್ತಿನ ದಿನ ಮುಖ್ಯ ಮೇನ್ ವಿಷಯವೇನೆಂದರೆ ಮುರುಘರಾಜೇಂದ್ರ ಶಿವಯೋಗಿ ಫೌಂಡೇಶನ್ ಯಡ್ರಾಮಿ ಇವರು ತೃತೀಯ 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 ಸ್ಮರಣಾರ್ಥವಾಗಿ ಇವತ್ತಿನ ದಿನ ಎಲ್ಲರೂ ವಿಜೃಂಭಣೆಯಿಂದ ನಾವು ಮಾಡ್ತಿದ್ದೇವೆ ಮಾಡುತ್ತಿದ್ದುದು ಸಂತೋಷಿಸುವ ವಿಷಯವಾಗಿದೆ. ಇವತ್ತು ನಾವು ಆರೋಗ್ಯ ಇಲಾಖೆಯಿಂದ ಬ್ಲಡ್ ಶುಗರು ಮತ್ತು ಬಿ ಪಿ ಅನ್ನ ಕಣ್ಣಿನ ತಪಾಸಣೆ ಮತ್ತು ಇನ್ನು ಇತರ ಎಲ್ಲ ಆರೋಗ್ಯ ತಪಾಸಣೆಯನ್ನು ನಮ್ಮ ಇಲಾಖೆಯಿಂದ ಇಲ್ಲಿ ಮುತ್ಯರ ಒಂದು ಆಶೀರ್ವಾದದಿಂದ ಎಲ್ಲವನ್ನು ನಾವು ಇದು ಮಾಡುತ್ತಿದ್ದೇವೆ. ತಾವೆಲ್ಲರೂ ಇದಕ್ಕೆ ಸಹಕಾರ ನೀಡಬೇಕೆಂದು ವಿನಂತಿಸುತ್ತಿದ್ದೇನೆ.
ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಯಡ್ರಾಮಿ ಶ್ರೀಗಳ ಪುಣ್ಯತಿಥಿ ಅಂಗವಾಗಿ ನಮ್ಮ ಆರೋಗ್ಯ ಇಲಾಖೆಯಿಂದ ಇವತ್ತು ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ ನಾವು.
ಆ, ವಿಶೇಷವಾಗಿ ನಾವು blood donation camp, I camp ಹಾಗೂ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಬಿ ಪಿ ಶುಗರ್ ಮಾಡ್ತಾ ಇದ್ದೀವಿ. ಇವತ್ತು ಟೋಟಲ್ ಆಲ್ರೆಡಿ ಬ್ಲಡ್ ಡೊನೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಮತ್ತು ಅದು ಆಲ್ರೆಡಿ ಈಗ I ಕ್ಯಾಂಪಿನ ಆಲ್ರೆಡಿ ನಮ್ಮ ವಿಶ್ವನಾಥ್ ಅವರಾಗಲಿ ಮತ್ತು ನಮ್ಮ ಶಿವಶಂಕರ್ ಆಗಲಿ ಆಲ್ರೆಡಿ ಹಳ್ಳಹಳ್ಳಿ ತಿರುಗಾಡಿ ಇವತ್ತಿನ ಐ ಕೇಸ್ಗಳು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅರವತ್ತರಿಂದ ಎಪ್ಪತ್ತು. ಇವತ್ತು ನಾವು ಅನುಗ್ರಹ ಹಾಸ್ಪಿಟಲ್ ಆ ಗುಲ್ಬರ್ಗ ಕಳಿಸ್ಕೊಡ್ತಾ ಇದ್ದೀವಿ. ಕಳಿಸ್ಕೊಟ್ಟ ನಂತರ ಆಪ್ರೇಷನ್ ಆಗ್ಬೇಕು ಮತ್ತು ಫ್ರೀ ಆಫ್ ಕಾಸ್ಟ್ ಆಪರೇಷನ್ ಮಾಡ್ತಾರೆ. ಇಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಾಗಲಿ ಎಲ್ಲ ತೋರಿಸ್ಕೊಂಡು ಇದು ಶ್ರೀ ಪುಣ್ಯತಿಥಿ ಅಂತ ಎಲ್ಲರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾವ ಯಡ್ರಾಮಿಯ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಶ್ರೀ ಮುರುಗೇಂದ್ರ ಶಿವಯೋಗಿಗಳ ವಿರಕ್ತ ಮಠ ಯಡ್ರಾಮಿಯಲ್ಲಿ ಪರಮ ಪೂಜ್ಯ ಲಿಂಗೈಕ್ಯ ಸಿದ್ದರಾಮ ಮಹಾಸ್ವಾಮಿಗಳ ಮೂರನೇ ವರ್ಷದ ಪುಣ್ಯ ಆರಾಧನೆ ಕಾರ್ಯಕ್ರಮದಲ್ಲಿ ಇವತ್ತು ನೇತ್ರ ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಸ್ತ ಪರಸ್ಥಳದಿಂದ ಬಂದಿರತಕ್ಕಂಥ ಮತ್ತು ಯಡ್ರಾಮಿಯ ಸದ್ಭಕ್ತರೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಿರಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಯಾವ ಕ್ಷೇತ್ರಗಳಲ್ಲಿ ಒಂದು ಆಧ್ಯಾತ್ಮಿಕ ಮತ್ತು ಇವತ್ತಿನ ವಾತಾವರಣವನ್ನು ನೋಡಿಕೊಂಡಾಗ ನಾವು ಮನುಷ್ಯನಲ್ಲಿ ಅತ್ಯಂತ ಒಂದು ಕೀಳು ಭಾವನೆ ತಲೆ ಎತ್ತಿ ನಿಂತಿದೆ. ಅದಕ್ಕಾಗಿ ಸಾಮಾಜಿಕವಾಗಿ ಇಂಥ ಕಾರ್ಯಕ್ರಮಗಳು, ಆಧ್ಯಾತ್ಮಿಕ ಪ್ರವಚನ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಿಂದ ಮನುಷ್ಯನ ಕೆಲವೊಂದು ನಿಲುವುಗಳು ಕಡಿಮೆಯಾಗಿ ಅವನ ಒಂದು ಒಳ್ಳೆಯ ಗುಣಗಳು ಅವನಲ್ಲಿ ಸೇರಿಕೊಂಡಾಗ ಅವನು ಒಬ್ಬ ಒಳ್ಳೆ ಮನುಷ್ಯನಾಗ್ಲಿಕ್ಕೆ ಪ್ರಯತ್ನ ಪಡ್ತಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮ ಹೀಗೆ ಪ್ರತಿ ವರ್ಷ ನೆರವೇರಲಿ ಅಂತ ಶ್ರೀ ಶಿವಯೋಗಿಗಳಲ್ಲಿ ನಮಸ್ಕರಿಸುತ್ತಾ, ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮ ಅತ್ಯಂತ ಒಂದು ಅದ್ಭುತವಾಗಿ ಜನತೆಗೆ ಮುಟ್ಲಿ ಅನ್ನುವಂಥ ಮಾತನ್ನು ಹೇಳುತ್ತಾ ನಾನು ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಗುರು ಬಸವೇಶ, ಜೈ ಸಿದ್ದರಾಮ ಶಿವಯೋಗಿ.
ಈ ಸದ್ಗುರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ದರಾಮ ಮಹಾಶಿವಯೋಗಿಗಳ ಪುಣ್ಯಾರಾಧನೆ ನಿಮಿತ್ತವಾಗಿ ಇವತ್ತು ಯಡ್ರಾಮಿ ಪಟ್ಟಣದಲ್ಲಿ ಉಚಿತ ನೇತ್ರ ತಪಾಸಣೆ ಶಿಬಿರ ಮತ್ತು ಅನೇಕ ಕಾಯಿಲೆಗಳ ನೇತ್ರದಾನ, ಆಮೇಲೆ ಹಲವು ಶರೀರದ ಸಮಸ್ಯೆಗಳನ್ನು ತೆಗೆದುಕೊಂಡು ಇವತ್ತು ಯಡ್ರಾಮಿ ವಿರಕ್ತ ಮಠದ ಆವರಣದಲ್ಲಿ ನಡೀತಾ ಇದೆ. ತೃತೀಯ ಪುಣ್ಯ ಸ್ಮರಣೆಯ ಅಂಗವಾಗಿ ಇವತ್ತಿನ ದಿವಸ ಬೆಳಗ್ಗೆ ಶ್ರೀ ಸಿದ್ದರಾಮ ಶಿವಯೋಗಿಗಳ ಕರ್ತೃಗದ್ದಿಗೆ ಹಾಗೂ ಮುರುಗೇಂದ್ರರ ಕರ್ತೃಗದ್ದಿಗೆಗೆ ವಿಶೇಷ ಮಹಾ ಅಭಿಷೇಕದ ಕಾರ್ಯಕ್ರಮದೊಂದಿಗೆ ಇವತ್ತಿನ ಕಾರ್ಯಕ್ರಮ ಪ್ರಾರಂಭವಾಯಿತು. ಇದು ಅಲ್ಲದೆ ಸಾಯಂಕಾಲ ಆರು ಗಂಟೆಯಿಂದ ಬೆಳಗ್ಗೆ ಬೆಳಗಿನವರೆಗೆ ಒಂದು ಶಿವನ ನಾಮಸ್ಮರಣೆಯ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ಮಹಾಪ್ರಸಾದದೊಂದಿಗೆ ಈ ಒಂದು ಕಾರ್ಯಕ್ರಮ ಮಂಗಲಗೊಳ್ತಾ ಇದೆ.